Thank you thank you okay ma'am, thank you thank
Happy afternoon. Happy afternoon.
you thank you
ಎಲ್ಲಿಂದ ಬಂದಿರೋದು, ಏನ್ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳ್ಬೋದಾ ಸರ್?
ಮೇಡಮ್. ನಮಸ್ಕಾರ. ನಮ್ಮದು ಗೌರಿಬಿದನೂರು ತಾಲೂಕು ಹಳ್ಳಿ. ನಮ್ಮ ಶ್ರೀಮತಿ ಅವ್ರದ್ದು ಇದೇ ಬೆಂಗಳೂರಲ್ಲೇ ನಾವು ಮದುವೆ ಆಗಿದ್ದು. ನಮ್ಮದು ಕಳೆದ ಹತ್ತು ವರ್ಷ ಆಯಿತು ಮದುವೆ ಆಗಿ. ಆ್ಯಕ್ಚುಲಾಗಿ ಹಾಗೆ ಆಗಲಿಲ್ಲ. GarbhaGudi I V F ಇಂದ ನಾವು ಟ್ರೀಟ್ಮೆಂಟ್ ತಗೊಂಡ್ಮೇಲೆ
ಫಸ್ಟ್ ನೀವು ಗರ್ಭಗುಡಿಗೆ ಹೇಗ್ ಬಂದ್ರಿ ಸರ್? ಯಾರು ಇನ್ಫಾರ್ಮ್?
ಮೇಡಮ್, ನಾವು ಯೂಟ್ಯೂಬ್ ಚಾನಲ್ ನೋಡಿ ಬಂದಿದ್ದು.
ಓಕೆ.
ಫಸ್ಟ್ ಒಂದು ಅವ್ರು ಇ ಎಸ್ ಐಯಿಂದ ಮಾಡ್ತೀವಿ ಅಂತ ಇದು ಮಾಡಿದ್ರು. ಬಟ್ ಒಂದು ವರ್ಷ ಟ್ರೀಟ್ಮೆಂಟ್ ಮಾಡಿದ್ರು, ಅವ್ರು ಇ ಎಸ್ ಐ ಆಗಿಲ್ಲ ಏನೋ ಇದರಿಂದ ಅಂತ ಹೇಳ್ಬಿಟ್ಟು ಮತ್ತೆ ಸರಿ ಅಂತ ನಾವು ಯೂಟ್ಯೂಬ್ ನೋಡಿಬಿಟ್ಟು ಯೂಟ್ಯೂಬ್ ಚಾನಲಿಂದ ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದು.
ಇಲ್ಲಿ ಗರ್ಭಗುಡಿಲಿ ಯಾವ ಟ್ರೀಟ್ಮೆಂಟ್ ಅನ್ನ ತಗೊಂಡು ನೀವು ಸಕ್ಸಸ್ ಆಗಿರೋದು sir?
Madam, I V F treatment ಮಾಡಿದ್ದು ಮೇಡಮ್ ಅವರು. ಹಾಗೆ
ನಿಮ್ಗೆ ಫಸ್ಟ್ ಟೈಮ್ ಇಲ್ಲಿ ಗರ್ಭಗುಡಿಗೆ ಎಂಟ್ರಿ ಕೊಟ್ಟಾಗ ನಿಮ್ಗೆ ಹೇಗ್ ಅನ್ನಿಸ್ತು? ನಿಮ್ ಫೀಲಿಂಗ್ ಹೇಗೆ?
ಮೇಡಮ್ ಭಾಳ ಸಂತೋಷ, ಚೆನ್ನಾಗಿತ್ತು ಮೇಡಮ್. ಬಂದಾಗ ನಮ್ಮ ಸ್ಟಾಫ್ ಎಲ್ಲನೂ ಭಾಳ ಪ್ರೀತಿಯಿಂದ ನೋಡ್ಕೊಂತಾರಲ್ಲ, ಅದು ಹ್ಯಾಪಿ.
ಮೇಡಮ್, ನಿಮಗೆ ಹೇಗೆ ಅನ್ನಿಸ್ತು ಫಸ್ಟ್ ಟೈಮ್ ಗರ್ಭಗುಡಿ ಕಾಲಿಟ್ಟಾಗ? ನಿಮ್ಗೆ ಏನ್ ಏನ್ ಫೀಲ್ ಬಂತು ನಿಮ್ ತಲೆಯಲ್ಲಿ?
ಬಂದಾಗ ಮೇಡಮ್ ಹತ್ರ ಮಾತಾಡಿದೆ. ಮೇಡಮು ನನ್ನಲ್ಲಿ ಭರವಸೆ ತುಂಬಿದ್ರು, ಹೆದರ್ಕೋಬೇಡ, ಖಂಡಿತ ಇದಾಗುತ್ತೆ, ದೇವ್ರು ಒಳ್ಳೇದು ಮಾಡ್ತಾನೆ ಅಂತೇಳಿ ನನ್ನ ಪಾಲಿಗೆ ಅವರೇ ತಿಳ್ರು.
ಮೇಡಮ್, ನಿಮ್ ಇವರು ಫಸ್ಟ್ ಡೇ ಇಂದ ಇವತ್ತಿನ ತನಕ ಹೇಗ್ ಸಪೋರ್ಟ್ ಮಾಡ್ಕೊಂಡ್ ಬಂದ್ರು ಮ್ಯಾಮ್ ನಿಮ್ ಟ್ರೀಟ್ ನಿಮ್ಗೆ ಹೇಳಿರೋ ಟ್ರೀಟ್ಮೆಂಟ್?
ಹೇಳಿರೋ ಟ್ರೀಟ್ಮೆಂಟ್ ಒಂದಿನಾನು ಇಲ್ಲ, ಹೌದು, ಬೇಡ ಏನು ಹೇಳಿಲ್ಲ. ಸ್ವಾಮಿ ಆದ್ರೂ ಸರಿ, ಹರೀಶ್ ಅವರಾದ್ರೂ ಸರಿ. ಬೇರೆ ಏನೋ ಸಮಸ್ಯೆಗಳಿತ್ತು, ಅದು ಒಂದು ಲೈಕ್ ಸ್ಟ್ರೆಚ್ ಆಯ್ತು ಟ್ರೀಟ್ಮೆಂಟ್ ಆಕ್ಚುಲಿ ಬೇರೆ ಕಾರಣಗಳಿಂದ, ಮೇ ಬಿ ಫೈನಾನ್ಷಿಯಲ್ ರೀಸನ್ಸ್ ಇಂದ.
ಹಾಂ ಮೇಡಮ್, ಹಾಂ ಮೇಡಮ್, ಹೌದೌದು, ಹಾಂ ಮೇಡಮ್,
ಬಟ್ ಆದ್ರೆ ಫಸ್ಟ್ ಅಟೆಂಪ್ಟ್ ಅಲ್ಲಿ ಸಕ್ಸಸ್ ಆಯ್ತು. ಬಟ್ ಹೇಳಿದ್ದೆಲ್ಲ ಸಾಕು, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅವರು ಅವ್ರ ಕೈಲಿ ಆದಷ್ಟು ಅವ್ರ ಕೈಲಿ ಮೀರುನು ಮಾಡಿದ್ದಾರೆ ಅವರು ಆಕ್ಚುಲಿ.
ನೈಸ್.
ಹಾಂ ಮೇಡಮ್,
ನಿಮ್ದು ಗರ್ಭಗುಡಿ ಜರ್ನಿ ನಿಮ್ಗೆ ಹೇಗಿತ್ತು ಸರ್, ಫಸ್ಟ್ ಡೇ ಇಂದ ಇಲ್ಲಿ ತನಕ?
ಹ್ಞೂ ಚೆನ್ನಾಗಿದೆ ಮೇಡಮ್. ನಮ್ಮ ಸ್ಟಾಫ್ ಎಲ್ಲ ಭಾಳ ಖುಷಿಯಾಗಿ ಚೆನ್ನಾಗಿ ಇದು ಮಾಡ್ತಾರಲ್ಲ, ಅದು ಸಂತೋಷ.
ತುಂಬ ಖುಷಿ ಆಯಿತು ಮೇಡಮ್. ಮತ್ತೆ ನಾವು ನಾಲ್ಕು ಜನಕ್ಕೆ ಹೇಳ್ಬೋದು, ಅಷ್ಟು ಮಟ್ಟಿಗೆ ನಮಗೆ ಭರವಸೆ ಬಂತು ಮೇಡಮ್.
ನಿಮ್ಗೆ ಈಗ ಎಂಬ್ರಿಯೋ ಟ್ರಾನ್ಸ್ಫರ್ ಆದಲ್ಲಿ ಆದ್ಮೇಲೆ ಫೋರ್ಟೀನ್ ಡೇಸ್ ಇಂಜೆಕ್ಷನ್ಸ್ ಇತ್ತು. ಇಂಜೆಕ್ಷನ್ ಆದ್ಮೇಲೆ ಬೀಟಾ ಎಚ್ ಸಿ ಜಿ ಅಂತ ಬ್ಲಡ್ ಟೆಸ್ಟ್ ಇರುತ್ತೆ. ಅದ್ರದ್ದು ರಿಪೋರ್ಟ್ಸ್ ಎಲ್ಲ ಪಾಸಿಟಿವ್ ರಿಸಲ್ಟ್ ಕೇಳಿದಾಗ ಹೇಗ್ ಫೀಲ್ ಆಯ್ತು? ನೀವು ಆ ಮೂಮೆಂಟ್ ನ ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡ್ರಿ?
ಖುಷಿ ಆಯಿತು ಮೇಡಮ್, ತುಂಬ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತು.
ಮತ್ತು ಅಲ್ಲಿ ಪಿ ಜಿಲಿ ನನ್ನ ಜೊತೆ ಇದ್ರಲ್ಲ, ಅವ್ರಿಗೆ ಆಗಿರೋದು ನೋಡಿ ಅವ್ರಿಗೆ ತುಂಬ ಖುಷಿ ಆಯಿತು. ಏಜ್ ಆದರೂ ಕೂಡ ನಮ್ಮ ಈ ಒಂದು ಆಯ್ತಲ್ಲ ಅಂದ್ಬಿಟ್ಟು ನೀನು ನೀನು ನಮಗೆಲ್ಲ ಆದರ್ಶ ಅಂತ ಹೇಳಿದ್ರು ಮೇಡಮ್. ಅವರೆಲ್ಲ ಖುಷಿ ಆಯಿತು, ಅವ್ರಿಗೆಲ್ಲ ತುಂಬ ಭರವಸೆ ಬಂತು.
ನಿಮ್ಗೆ ಪಿ ಜಿಲಿ ಸ್ಟೇ ಆಗಿದ್ರಿ, I P L ಅವ್ರು ಬಂದು ಇಂಜೆಕ್ಷನ್ ಕೊಡ್ತಾ ಇದ್ರು, ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಮೇಡಮ್, ಅವರು ಅಂದ್ರೆ ಹುಷಾರಾಗಿರಿ ಅಂತ ಎಲ್ಲ ಹೇಳಿ ಪಾಪ ಇದು ಮಾಡಿದ್ರು.
ನಿಮ್ಗೆ ಇಲ್ಲಿ ಗರ್ಭಗುಡಿಲಿ ಏನಾದ್ರು ಚೇಂಜಸ್ ಮಾಡ್ಕೊಬೇಕು ಅಂತ ಅನ್ಸಿದ್ರೆ ಏನ್ ಹೇಳ್ತೀರಾ ಮ್ಯಾಮ್? ಅಂದ್ರೆ ಇಷ್ಟು ದಿನ ನೀವು ಇಲ್ಲಿ ಬಂದಿದ್ದೀರಾ, ಈ ತರ ಚೇಂಜಸ್ ಆದ್ರೆ ಇನ್ನೂ ಚೆನ್ನಾಗಿರತ್ತೆ ನಿಮ್ ಗರ್ಭಗುಡಿ ಸರ್ವಿಸ್ ಅಂತ ಹೇಳೋದಾದ್ರೆ.
ಇಲ್ಲ ಮೇಡಮ್, ಇರೋದ್ರಲ್ಲೆಲ್ಲ ಕ್ಲೀನಾಗಿದೆ. ಅಂದರೆ ಇನ್ನು ನನ್ನಂಥವ್ರಿಗೆ ಎಷ್ಟೋ ಜನಕ್ಕೆ ಇದು ಮಾರ್ಗದರ್ಶನ ಆಗಿದೆ ಮೇಡಮ್. ನಮ್ಮ ಅನಿತಾ ಮೇಡಮ್ ದೇವ್ರ ಆಯುಸ್ ಆರೋಗ್ಯ ಎಲ್ಲ ಕೊಟ್ಟು, ಯಾಕಂದರೆ ಇವರು ನಾಲ್ಕಾರು ಜನಕ್ಕೆ ಒಂದು ಒಳ್ಳೆ ದಾರಿ ತೋರಿಸಿದ್ದಾರೆ. ಇವ್ರು ಚೆನ್ನಾಗಿರ್ಬೇಕು ಮೇಡಮ್.
ಅಂದ್ರೆ ನಿಮ್ ತರ ತುಂಬಾ ಕಪಲ್ಸ್ ಹೊರಗಡೆನೂ ತುಂಬಾ ಬೇರೆ ಬೇರೆ ಕಡೆ ವಿಸಿಟ್ ಮಾಡ್ತಾ ಇರ್ತಾರೆ, ಬಟ್ ಅವ್ರಿಗೆ ಯಾವ ಕಡೆ ರೈಟ್ ಪ್ಲೇಸಿಗೆ ಹೋಗೋದು ಅಂತ ಗೊತ್ತಿರಲ್ಲ.
ಹಾಂ,
ಅಂತವರಿಗೆ ಗರ್ಭಗುಡಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಖಂಡಿತ ಹೇಳಿ ಕರ್ಕೊಬರ್ತೀನಿ ಮೇಡಮ್. ಸುಮಾರು ಜನ ನಮ್ಮ ಯಜಮಾನರಲ್ಲೂ ಕೇಳಿದ್ದಾರೆ, ಇಲ್ಲ ಪರವಾಗಿಲ್ಲ ನೋಡಿ ನಾವು ಹೋಗಿದ್ದೀವಿ, ಈ ಥರ ಸಕ್ಸಸ್ ಆಗಿದೆ, ಒಳ್ಳೆ ಆಸ್ಪತ್ರೆ ಹೋಗಿ ನಮ್ಮ ಮೇಡಮ್ ಕೂಡ ಚೆನ್ನಾಗಿ ನೋಡ್ತಾರೆ, ನಮಗೇನೋ ಒಂದು ಜೀವನಕ್ಕೊಂದು ದಾರಿ ಮಾಡಿಕೊಡ್ತಾರೆ ಅಂತ ಹೇಳ್ತೀನಿ ಖಂಡಿತ madam.
ಇಲ್ಲ, ನಾವ್ ಹೇಳೋವಂಥದ್ದಲ್ಲ.
Thank you ma'am, thank you so much, all the best.
ಹ್ಞೂ, ಸರಿ ಸರಿ, thank you.